ಸಾವಿರದ ಒಂಬೈನೂರ ತೊಂಬತ್ತೈದರ ನವೆಂಬರ್ ಹದಿನಾಲ್ಕರ ರಾತ್ರಿ ಬೀಜಿಂಗ್ನ ಯುವಾನ್ಮಿಂಗ್ ಬಸ್ ಟರ್ಮಿನಸ್ನಿಂದ ಕೊನೆಯ ಮುನ್ನೂರ ಎಪ್ಪತ್ತೈದನೇ ಸಂಖ್ಯೆಯ ಬಸ್ ಶಿಯಾಂಗ್ ಶಾನ್ ಅಂದರೆ ಪ್ರಾಂಗಿಟ್ ಹಿಲ್ಸ್ ಕಡೆಗೆ ಚಲಿಸುತ್ತೆ. ಆ ರಾತ್ರಿಯ ವಾತಾವರಣವೇ ಒಂದು ಭಯಾನಕ ಚಿತ್ರದಂತಿತ್ತು. ಕಾರ್ಗತ್ತಲೆ, ತಣ್ಣಗಿನ ಗಾಳಿ, ಮಂಜಿನ ಆವರಿಕೆ ಮತ್ತು ರಸ್ತೆಯ ಸುತ್ತಲೂ ಭಯಾನಕ ಮೌನ. ಬಸ್ನಲ್ಲಿ ಕೇವಲ ಚಾಲಕ ಮತ್ತು ಒಬ್ಬಳು ಮಹಿಳಾ ಕಂಡಕ್ಟರ್ ಇದ್ದರು. ರಾತ್ರಿಯ ಕೊನೆಯ ಪ್ರಯಾಣವಾದ್ದರಿಂದ ಬಸ್ ಪೂರ್ತಿ ಖಾಲಿಯಾಗಿತ್ತು. ಸಮ್ಮರ್ ಪ್ಯಾಲೇಸ್ ಬಳಿಯ ದಕ್ಷಿಣ ಗೇಟ್ನಲ್ಲಿ ಬಸ್ ಒಂದು ಕ್ಷಣ ನಿಲ್ಲುತ್ತೆ. ಬಾಗಿಲು ತೆರೆದಾಗ ನಾಲ್ಕು ಜನ ಪ್ರಯಾಣಿಕರು ಏರುತ್ತಾರೆ. ಒಬ್ಬ ವೃದ್ಧ ಮಹಿಳೆ, ಒಂದು ಯುವ ಜೋಡಿ ಮತ್ತು ಒಬ್ಬ ಯುವಕ. ಆ ಯುವ ಜೋಡಿ ಚಾಲಕನ ಹಿಂದೆ ಕುಳಿತರೆ, ವೃದ್ಧ ಮಹಿಳೆ ಮತ್ತು ಯುವಕ ಬಾಗಿಲಿನ ಬಳಿಯ ಸೀಟುಗಳಲ್ಲಿ ಕುಳಿತರು. ಬಸ್ ಮುಂದಕ್ಕೆ ಚಲಿಸಿತು. ಆದರೆ ಬಸ್ನ ಇಂಜಿನ್ನ ಶಬ್ದವನ್ನು ಬಿಟ್ಟರೆ ಸುತ್ತಲೂ ಭಯಾನಕ ಮೌನವಿತ್ತು. ಕೆಲವು ಕಿಲೋಮೀಟರ್ಗಳ ನಂತರ ಚಾಲಕನ ಕಣ್ಣಿಗೆ ರಸ್ತೆಯ ಬದಿಯಲ್ಲಿ ಎರಡು ಕಪ್ಪು ಛಾಯೆಗಳು ಕಾಣಿಸಿದ್ವು. ಕೈ ತೋರಿಸಿ ಸ್ಟಾಪ್ ಅಂತ ಕೇಳುತ್ತಿರುವಂತೆ. ಚಾಲಕ ಬಸ್ನ ಬಾಗಿಲನ್ನು ತೆರೆದಾಗ ಮೂರು ಜನ ಹೇರಿದ್ರು. ಅದರಲ್ಲಿ ಇಬ್ಬರು ಗಂಡಸರು ಮತ್ತು ಅವರ ಮಧ್ಯೆ ತಲೆಯನ್ನು ತಗ್ಗಿಸಿಕೊಂಡು ನಿಂತಿದ್ದಂಥ ಒಬ್ಬ ವ್ಯಕ್ತಿ. ಈ ಮೂವರು ಕಿಂಗ್ ರಾಜವಂಶದ ರೀತಿಯ ವಿಚಿತ್ರ ಉಡುಗೆಯಲ್ಲಿದ್ದರು. ಅವರ ಮುಖಗಳು ಅಸಾಮಾನ್ಯವಾಗಿ ಬಿಳಿಯಾಗಿದ್ದವು. ಅವರ ಕಣ್ಣುಗಳು ಜೀವವಿಲ್ಲದಂತೆ ಖಾಲಿಯಾಗಿದ್ವು ಮತ್ತು ಆ ಮಧ್ಯದ ವ್ಯಕ್ತಿಯು ತಲೆ ತಗ್ಗಿಸಿದ್ದರಿಂದ ಆತನ ಮುಖವೇ ಕಾಣಿಸ್ತಾ ಇರಲಿಲ್ಲ. ಪ್ರಯಾಣಿಕರೆಲ್ಲರೂ ಈ ದಿಢೀರ್ ಪ್ರವೇಶಿಗಳನ್ನು ಗಮನಿಸಿದ್ರು. ಕಂಡಕ್ಟರ್ ಎಲ್ಲರ ಭಯವನ್ನು ಕಂಡು, ಇವರು ಯಾವುದೋ ಚಿತ್ರದ ನಟರಿರಬಹುದು, ಬಟ್ಟೆ ಬದಲಾಯಿಸಲು ಸಮಯ ಸಿಗದೆ ಹೀಗೆ ಬಂದಿದ್ದಾರೆಂದು ತಮಾಷೆಗೆ ಹೇಳಿದಳು. ಆದರೆ ವೃದ್ಧ ಮಹಿಳೆಗೆ ಏನೋ ಸರಿಯಿಲ್ಲ ಎಂಬ ಭಾವನೆ ಕಾಡತೊಡಗಿತು. ಆಕೆ ಆಗಾಗ ತಿರುಗಿ ಆ ಮೂವರನ್ನ ಗಮನಿಸ್ತಾ ಇದ್ಲು. ಅವರು ಯಾರೊಂದಿಗೂ ಮಾತನಾಡದೆ ಚಲನರಹಿತವಾಗಿ ಕುಳಿತಿದ್ದರು. ಗಾಳಿಯ ಸೀಳು ಶಬ್ದವನ್ನು ಬಿಟ್ಟರೆ ಬಸ್ನಲ್ಲಿ ಭಯಾನಕ ಸ್ತಬ್ಧತೆ ಆವರಿಸಿತ್ತು. ಕೆಲವು ಸ್ಟಾಪ್ಗಳ ನಂತರ ಯುವ ಜೋಡಿ ಇಳಿಯಿತು. ಈಗ ಬಸ್ನಲ್ಲಿ ಕೇವಲ ವೃದ್ಧ ಮಹಿಳೆ, ಯುವಕ, ಚಾಲಕ, ಕಂಡಕ್ಟರ್ ಮತ್ತು ಆ ಮೂರು ರಹಸ್ಯಮಯ ವ್ಯಕ್ತಿಗಳು ಮಾತ್ರ ಉಳಿದಿದ್ರು. ಇದ್ದಕ್ಕಿದ್ದಂತೆ ವೃದ್ಧ ಮಹಿಳೆ ಜೋರಾಗಿ ಕಿರುಚಿಕೊಂಡು ಯುವಕನ ಮೇಲೆ ಆರೋಪ ಮಾಡಿದಳು, ನೀನು ನನ್ನ ಕೈಚೀಲವನ್ನು ಕದ್ದಿದ್ದೀಯಾ ಎಂದು. ಆಗ ಆ ಯುವಕ ಗಾಬರಿಯಾಗಿ ನಾನು ಕದ್ದಿಲ್ಲ ಎಂದು ವಾದಿಸಿದನು. ಆದರೆ ವೃದ್ಧ ಮಹಿಳೆ ಒಪ್ಪಲಿಲ್ಲ. ಆಕೆ ಆ ಚಾಲಕನಿಗೆ, ನಾವಿಬ್ಬರು ಈಗಲೇ ಇಳಿಯುತ್ತೇವೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ವಿಷಯವನ್ನು ತೀರ್ಮಾನಿಸೋಣ ಎಂದು ಒತ್ತಾಯಿಸಿದಳು. ಚಾಲಕ ಬಸ್ಸನ್ನು ನಿಲ್ಲಿಸಿದ ಮತ್ತು ವೃದ್ಧ ಮಹಿಳೆ ಆ ಯುವಕನನ್ನು ಗಟ್ಟಿಯಾಗಿ ಎಳೆದುಕೊಂಡು ತಕ್ಷಣ ಇಳಿದಳು. ಆದರೆ ಇಳಿದ ಕೂಡಲೇ ಆಕೆ ಯುವಕನಿಗೆ ಗುಸುಗುಸನೆ, ನಾನು ನಿನ್ನ ಜೀವವನ್ನು ಉಳಿಸಿದೆ, ಆ ಮೂರು ಜನ ನಿಜವಾಗಲೂ ಮನುಷ್ಯರೇ ಅಲ್ಲ, ಯಾಕಂದರೆ ಅವರಿಗೆ ನೆರಳೇ ಇರಲಿಲ್ಲ ಮತ್ತು ಅವರ ಕಾಲುಗಳು ನೆಲವನ್ನೇ ಮುಟ್ಟಿರಲಿಲ್ಲ, ಗಾಳಿಯಲ್ಲಿ ತೇಲುತ್ತಾ ಇತ್ತು ಅಂತ ಹೇಳುತ್ತಾಳೆ. ಯುವಕನಿಗೆ ಆ ವೃದ್ಧೆಯ ಮಾತು ಕೇಳಿ ಒಮ್ಮೆಲೆ ಆತನ ರಕ್ತದೊತ್ತಡ ಜಾಸ್ತಿ ಆಯಿತು. ತಕ್ಷಣ ಭಯದಿಂದ ತಿರುಗಿ ಆ ಬಸ್ಸನ್ನು ನೋಡುತ್ತಾನೆ. ಆದರೆ ಅದಾಗಲೇ ದೂರದಲ್ಲಿ ಕತ್ತಲೆಯಲ್ಲಿ ಕಾಣೆಯಾಗಿತ್ತು. ಅಷ್ಟು ಬೇಗನೆ ಆ ಬಸ್ ಕಾಣೆಯಾಗಿದ್ದು ನೋಡಿ ಹುಡುಗ ಮತ್ತು ಆ ವೃದ್ಧೆಯು ಇನ್ನಷ್ಟು ಭಯಭೀತರಾದರು. ಅಲ್ಲಿಂದ ತೆರಳಿದ್ರು. ಆದರೆ ಮರುದಿನ ಬೆಳಿಗ್ಗೆ ಆ ಮುನ್ನೂರ ಎಪ್ಪತ್ತೈದನೇ ನಂಬರ್ನ ಬಸ್ ತನ್ನ ಡೆಸ್ಟಿನೇಷನ್ಗೆ ರೀಚ್ ಆಗೇ ಇರಲಿಲ್ಲ.
ಚಾಲಕ, ಕಂಡಕ್ಟರ್ ಮತ್ತು ಬಸ್ ಎಲ್ಲವೂ ಕಾಣೆಯಾಗಿದ್ವು. ಪೊಲೀಸರು ಇಡೀ ನಗರದಲ್ಲಿ ಹುಡುಕಾಟ ನಡೆಸಿದರೂ ಯಾವುದೇ ಸುಳಿವು ಸಿಗಲಿಲ್ಲ. ವೃದ್ಧ ಮಹಿಳೆ ಮತ್ತು ಯುವಕ ತಮ್ಮ ಕಥೆಯನ್ನು ಪೊಲೀಸರಿಗೆ ಹೇಳಿದರೂ ಕೂಡ ಯಾರೂ ಅವರನ್ನು ನಂಬಲಿಲ್ಲ. ಇವರ್ಯಾರೋ ಮೆಂಟಲಿ ಅನ್ಸ್ಟೇಬಲ್ ವ್ಯಕ್ತಿಗಳು ಅಂತ ಅವರ ಮಾತುಗಳನ್ನು ಪೊಲೀಸರು ತಿರಸ್ಕಾರ ಮಾಡಿದರು. ಆದರೆ ಆ ರಾತ್ರಿಯೇ ಬೀಜಿಂಗ್ನ ಸುದ್ದಿ ಮಾಧ್ಯಮಗಳು ಈ ಘಟನೆಯನ್ನು ವರದಿ ಮಾಡಲು ಪ್ರಾರಂಭ ಮಾಡಿದ್ವು. ಎರಡು ದಿನಗಳ ನಂತರ ಪೊಲೀಸರು ಶಿಯಾಂಗ್ ಶಾನ್ನಿಂದ ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಮಿಯೂನ್ ಜಲಾಶಯದಲ್ಲಿ ಬಸ್ಸನ್ನು ಕಂಡುಕೊಂಡರು. ಆಗ ಅವರಿಗೆ ಅಚ್ಚರಿ ಕಾದಿತ್ತು. ಬಸ್ನ ಒಳಗೆ ಮೂರು ಶವಗಳು, ಚಾಲಕ, ಕಂಡಕ್ಟರ್ ಮತ್ತು ಒಬ್ಬ ಗುರುತಿಸಲಾಗದಂಥ ವ್ಯಕ್ತಿ. ಈಗ ಇಲ್ಲಿ ಭಯಾನಕತೆ ಶುರುವಾಗುತ್ತೆ. ಅಂದರೆ ಅಸಾಧಾರಣವಾಗಿ ಕೊಳೆತಂಥ ಶವಗಳು. ಕೇವಲ ಎರಡೇ ಎರಡು ದಿನಗಳಲ್ಲಿ ಶವಗಳು ಅಸಾಮಾನ್ಯವಾಗಿ ಕೊಳೆತಿದ್ವು. ಇದು ಬಯೋಲಜಿಕಲಿ ಮತ್ತು ಟೆಕ್ನಿಕಲಿ ಅಸಾಧ್ಯವಾಗಿತ್ತು. ರಕ್ತದ ಟ್ಯಾಂಕ್. ಬಸ್ನ ಇಂಧನ ಟ್ಯಾಂಕ್ನಲ್ಲಿ ತೈಲವಿರಲಿಲ್ಲ, ಬದಲಿಗೆ ತಾಜಾ ರಕ್ತ ತುಂಬಿತ್ತು. ಕಾಣದಂಥ ಬಸ್ ಅಂದರೆ ಜಲಾಶಯಕ್ಕೆ ತೆರಳುವಂಥ ಎಲ್ಲ ರಸ್ತೆಗಳ ಸಿ ಸಿ ಟಿ ವಿ ದೃಶ್ಯಗಳನ್ನು ಪರಿಶೀಲಿಸಿದಾಗ ಬಸ್ ಯಾವುದೇ ಕ್ಯಾಮರಾದಲ್ಲೂ ಕೂಡ ಕಾಣಿಸಿರಲಿಲ್ಲ. ಅದು ಕೇವಲ ಗಾಳಿಯಲ್ಲಿ ಕಾಣೆಯಾಗಿ ಕೇವಲ ಜಲಾಶಯದ ಜಾಗದಲ್ಲಿ ಮಾತ್ರ ಕಾಣಿಸಿತ್ತು. ಹಾಗಾದರೆ ಏಕೆ ಯಾವುದೇ ಸಿ ಸಿ ಕ್ಯಾಮ್ರಾದಲ್ಲಿ ಆ ಬಸ್ ಕಾಣಿಸಿರಲಿಲ್ಲ? ಈ ಘಟನೆಯ ಸುತ್ತಲಿನ ರಹಸ್ಯಗಳಿಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ. ಆ ಮೂರು ವ್ಯಕ್ತಿಗಳು ಯಾರಾಗಿದ್ದರು? ಅವರೇನಾದರೂ ದೆವ್ವಗಳಾಗಿದ್ರಾ? ರಕ್ತದ ಟ್ಯಾಂಕ್ನ ರಹಸ್ಯವೇನು? ಈ ಕತೆ ಬೀಜಿಂಗ್ನ ಜನರಲ್ಲಿ ಇಂದಿಗೂ ಕೂಡ ಭಯವನ್ನುಂಟು ಮಾಡ್ತದೆ. ರಾತ್ರಿಯ ಕೊನೆಯ ಬಸ್ನಲ್ಲಿ ಪ್ರಯಾಣ ಮಾಡುವವರು ಈಗಲೂ ಆ ರಹಸ್ಯಮಯ ಮೂವರು ವ್ಯಕ್ತಿಗಳ ಬಗ್ಗೆ ಯೋಚಿಸಿ ಭಯಪಡುತ್ತಾರೆ..